ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Pooja. Welcome back to our channel. ಸ್ನೇಹಿತರೆ, 2 ದಿನ ಆಯಿತು ವಿಡಿಯೋನ ಮಾಡಿರಲಿಲ್ಲ. ಸೊ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ, ಇವತ್ತು ನನಗೆ ಡ್ಯೂಟಿಗೆ ಆಫ್ ಇತ್ತು. ಸೊ ಇವತ್ತು ಒಂದು ಇಂಪಾರ್ಟೆಂಟ್ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅದು ಅಂತ ನಿಮ್ಗೆ ಟೈಟಲ್ ನೋಡಿ ಆಲ್ರೆಡಿ ಗೊತ್ತಾಗಿತ್ತು ಅಂತ ಅನ್ಕೋತೀನಿ. ಸೊ ಅದೇನು ವಿಷಯ ಹೇಳೋಕ್ಕಿಂತ ಮುಂಚೆ ಈ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ. ಫುಲ್ ಇನ್ಫಾರ್ಮೇಟಿವ್ ವಿಡಿಯೋ ಐತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಆದರೂ ಇದರಿಂದ ನಿಮ್ಗೆ ಬೆನಿಫಿಟ್ ಸಿಗ್ತೈತೆ ಅಂತ ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಸೊ ಬನ್ನಿ, ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತು. ಟಾಪಿಕ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ವೆರೈಟಿ ಆಫ್ ವಿಡಿಯೋಸ್ನ ಮಾಡ್ಕೊಂಡು ನನ್ನ ಚಾನೆಲ್ನಲ್ಲಿ ಹಾಕ್ತಾ ಇರ್ತೀನಿ. ಎಕ್ಸಾಂಪಲ್ cooking ಆಗಲಿ, ರಂಗೋಲಿ ಆಗಲಿ, ಡೈಲಿ ರೋಟೀನ್, ನನ್ನ ಲೈಫ್ ಸ್ಟೈಲ್, ಬರ್ತ್ಡೇ ಲಾಗ್, ಹಿಂಗೆ ಸಾಕಷ್ಟು ನನ್ನ ಡೈಲಿ ಜೀವನದಲ್ಲಿ ಏನಾಗ್ತೈತಿ, ನನ್ನ ಲೈಫ್ನಲ್ಲಿ ಏನಾಗ್ತೈತಿ ಅದನ್ನು ಪ್ರತಿಯೊಂದೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ನಾ ಟ್ರೈ ಮಾಡ್ತಾಯಿದ್ದೀನಿ. ನಿಮ್ಗೇನಾದರೂ ನನ್ನ ವಿಡಿಯೋ ನೋಡೋಕೆ ಇಷ್ಟ ಆಗ್ತಿದ್ರೆ, ನನ್ನ ವಿಡಿಯೋಸ್ ನಿಮ್ಗೆ ಲೈಕ್ ಆಗ್ತಿದ್ರೆ, ಸೊ ದಯವಿಟ್ಟು ಒಂದು ಲೈಕ್ ಕೊಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಯಾತ್ರ ಬಗ್ಗೆ ನಾನು ವಿಡಿಯೋಸ್ನ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಹೇಳ್ತೀನಿ. ಇವಾಗ ನೋಡಿ, ಗೋಲ್ಡ್ ಇವತ್ತು ನಾನು ನನ್ನ ಮಿನಿ ಗಂಟನ್ ನಿಮ್ಗೆ ತೋರ್ಸಕ್ಕಿದ್ದೀನಿ. ನನ್ನ ಮಿನಿ ಗಂಟನ್ ಬಂದು ಎಷ್ಟು ಗ್ರಾಮ್ ಇದೆ, ಗ್ರಾಮ್ದೈತಿ, ಅದ್ರ ಜೊತೆ ಡಿಸೈನ್ ಯಾವ ರೀತಿ ಐತಿ ಅಂತ ಪ್ರತಿಯೊಂದೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಗೋಲ್ಡ್ ತಗೋಬೇಕಾದ್ರೆ ಕೆಲವು ಪಾಯಿಂಟ್ಸ್ ಇದಾವೆ. ಸೊ ಆ ಪಾಯಿಂಟ್ಸನ್ನು ನಾವು ನಮ್ಮ ಮೈಂಡ್ನಲ್ಲಿ ಇಟ್ಟು ಗೋಲ್ಡನ್ನು ಪರ್ಚೇಸ್ ಮಾಡಬೇಕು. ಏನೆಲ್ಲ ಪಾಯಿಂಟ್ಸ್ ಮತ್ತು ಏನು ಹೇಳಿಕ್ಕಿದ್ದೀನಿ, ನಾ ಗೋಲ್ಡ್ ಪರ್ಚೇಸ್ ಮಾಡಿ ಏನು ಪಶ್ಚಾತ್ತಾಪ ಮಾಡಿದ್ದೀನಿ, ಆವಾಗ ಒಂದು 5-6 ವರ್ಷ ಹಿಂದ್ಗಡೆನ ಏನು ನಾ ಪಶ್ಚಾತ್ತಾಪ ಮಾಡಿದ್ದೀನಿ, ಏನು ನನಗೆ ಗೊತ್ತಾಗಲಿಲ್ಲ, ನಾ ಮಾಡಿದ ತಪ್ಪನ್ನು ನೀವು ಮಾಡಬೇಡಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಕಂಪ್ಲೀಟಾಗಿ ವಿಡಿಯೋನ ನೋಡಿ ನಿಮ್ಗೆ ಗೊತ್ತಾಗ್ತೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಪಟ್ ಪಟ್ಟಾಗಿ ಏನದು ಅಂತ ನಿಮ್ಗೆ ಹೇಳ್ತೀನಿ. ಸೊ ಬನ್ನಿ, ಫಸ್ಟ್ ಈಗ ನಾವು ಹೋಗಿ ನನ್ನ ಮಿನ್ನಿ ಗಂಟೆ ಡಿಸೈನು, ಗ್ರಾಮು ಎಷ್ಟೈತಿ ಏನೈತಿ ಅಂತ ಎಲ್ಲನೂ ನೋಡ್ಕೊಂಡು ಬರೋಣ. ಓಕೆ ಫ್ರೆಂಡ್ಸ್, ಬನ್ನಿ, ನಾನು ನನ್ನ ಮಿನಿ ಗಂಟನ್ ಯಾವ ರೀತಿ ಐತಿ, ಗ್ರಾಮ್ ಎಷ್ಟು, ಡಿಸೈನ್ ಎಷ್ಟು ಅಂತ ನಿಮ್ಗೆ ತೋರಿಸ್ತೀನಿ. ಸೊ ನಾ ಏನು ತಪ್ಪು ಮಾಡಿದ್ದೇನೆ ಆ್ಯಕ್ಚುಲಿ, ಈ ಮಿನಿ ಗಂಟನ ನನಗೆ ನಮ್ಮ ಹಸ್ಬೆಂಡ್ ಅವರು ಫಸ್ಟ್ ಆ್ಯನಿವರ್ಸರಿಗೆ ಗಿಫ್ಟ್ ಮಾಡಿದರು. ಸೊ ಏನು ಇದಕ್ಕೇನು ಫಾಲ್ಟ್ ಆಗೈತಿ ಅಂತ ನಿಮ್ಗೆ ತೋರಿಸ್ತೇನೆ ಬನ್ನಿ ಫ್ರೆಂಡ್ಸ್. ಫಸ್ಟ್ ಗಂಟನ ನೋಡಿ ಡಿಸೈನ್ ಹೇಗೈತಿ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, ನಾನು ನಿಮ್ಗೆ ನನ್ನ ಶಾರ್ಟ್ ಗಂಟನ ತೋರಿಸ್ತಾ ಇದ್ದೀನಿ. ಈ ಬಾಕ್ಸು ಈ ಮಿನಿ ಶಾರ್ಟ್ ಗಂಟಂದು ಐತಿ, ನಾ ಹಾಗೆ ಇಟ್ಕೊಂಡೇನಿ ನೋಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ನಂದು ಶಾರ್ಟ್ ಗಂಟನೈತಿ. ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ಯಾವ ರೀತಿ ಐತಂತ ನೋಡಿ. ಈ ಥರ ಸ್ಮಾಲ್ ಸ್ಮಾಲ್ ಎರಡು ತಾಳಿ ಮತ್ತು 4 ಗುಂಡು ಐತಿ. ಫುಲ್ ಹೆವಿ ಐತಿ ಫ್ರೆಂಡ್ಸ್. ಇದೇನು ಮುಂದಿನ ಲಾಕ್ ಐತಿ, ಇದು ಫುಲ್ ಹೆವಿ ಐತಿ. ನಾ ಯೂಸ್ ಮಾಡಕತ್ತಿ ಇವಾಗ ಒಂದು 5-6 ವರ್ಷ ಆಯ್ತಂತ ಅನ್ಕೋತೀನಿ. ಆ್ಯಕ್ಚುಲಿ ಜಾಸ್ತಿನೇ ಆಯಿತು, ಇಲ್ಲ 7-8 ವರ್ಷ ಆಯಿತು ಯೂಸ್ ಮಾಡತ್ತೀನಿ. ಫುಲ್ ಹೆವಿ ಐತಿ ಫ್ರೆಂಡ್ಸ್. ನೋಡಿ, ಇದು ಫುಲ್ ಹೆವಿ ಐತಿ. ಡಿಸೈನ್ ಮಾತ್ರ ಮಸ್ತ್ ಐತಿ. ಇದು ಮುಂದಿನ ತಾಳಿದ 2 ತಾಳಿ ಏನಿದಾವು ಈ ಥರದ ಡಿಸೈನ್ ಮಾತ್ರ ಮಸ್ತ್ ಐತಿ. ಇದು ನೋಡಿ ಈ ರೀತಿ ಚೈನಲ್ಲೇ ತಾಳಿ ಬಂದೈತಿ. ಸ್ವಲ್ಪ ಮೇಲೆ ಹೋದ್ಮೇಲೆ ಈ ರೀತಿ ಕ್ರಾಸ್ ಇದ್ದದ ಡಿಸೈನ್ ಐತಿ ತಾಳಿಗೆ. ಆ್ಯಕ್ಚುಲಿ ನೋಡಿ ಈ ರೀತಿ ಈ ಡಿಸೈನ್ ಬಂದು ನನಗೆ ಭಾಳ ಅಂದ್ರೆ ಭಾಳ ಶೇರ್ ಐತಿ ಫ್ರೆಂಡ್ಸ್. ಸೊ ಹಾಗಾಗಿ ನೋಡಿ ಈ ಡಿಸೈನ್ ನನಗೆ ಭಾಳ ಅಂದ್ರೆ ಭಾಳ ಶೇರ್ ಐತಿ. ಸಾರಿ, ಇಷ್ಟ ಆಗೈತಿ, <laughs> ನಾವೆಲ್ಲ ಇಷ್ಟ ಆಗೈತಿ ಅನ್ನೋಕೆ ಶೇರ್ ಐತಿ ಅಂತ ಹೇಳ್ತೀವಿ. ಈ ಡಿಸೈನ್ ನನಗೆ ಪರ್ಸ್ನಲಿ ಭಾಳ ಅಂದ್ರೆ ಭಾಳ ಇಷ್ಟ. ಇದು ಒಂಥರ ಕ್ರಾಸ್ ಟೈಪ. ಈ ರೀತಿ 2 ಸರಿ ಬಂದೈತಿ ನೋಡಿ. ಇಲ್ಲೊಂದು ಸರಿ ಬಂದೈತಿ, ಮತ್ತು ಬ್ಲ್ಯಾಕ್ ಮನಿ ಮತ್ತು ಗೋಲ್ಡ್, ಮತ್ತು ಈ ಕಡೆ ಮತ್ತು ಬ್ಲ್ಯಾಕ ಮತ್ತು ಒಂದೊಂದು ಗೋಲ್ಡ್ ಮುತ್ತು, ಇಲ್ಲಿ ಗೋಲ್ಡ್ ಮುತ್ತು, ಇದು ಹುಕ್. ನೋಡಿ ಫ್ರೆಂಡ್ಸ್, ಟೋಟಲಿ ಈ ರೀತಿ ನಂದು ಶಾರ್ಟ್ ಗಂಟನಂತ ಹೇಳ್ಬೋದು, ಶಾರ್ಟ್ ತಾಳಿ. ಸೊ ಹೇಗೈತಿ ಅಂತ ಹೇಳಿ ಫ್ರೆಂಡ್ಸ್. ಅದ್ರ ಜೊತೆ ಇದು ಎಷ್ಟು ಗ್ರಾಮ್ ಅಂತ ನನಗೆ ಮೆಸೇಜ್ ಮಾಡಿ, ನಾನು ನಿಮ್ಗೆ ಹೇಳ್ತೀನಿ. ಪಟ್ ಪಟ್ಟಾಗಿ ಫಸ್ಟ್ ಮೆಸೇಜ್ ಮಾಡಿ ಇದು ಎಷ್ಟು ಗ್ರಾಮ್ ಇರ್ಬೋದು ಅಂತ.
ಓಕೆ ಫ್ರೆಂಡ್ಸ್, ತಾಳಿ ನೋಡಿದ್ರಲ್ಲ ಹ್ಯಾಂಗೈತಿ ಅಂತ. ನೋಡಿ, ಫುಲ್ ನಾನು ಕೈಯಾಗ ಹಿಡಿದು ತೋರಿಸೋದ್ಕಿಂತನೂ ನೀಟಾಗಿ ಚೆನ್ನಾಗಿ ಒಂದ್ಸರಿ ತೋರಿಸಿದ್ದೀನಿ. ಎಲ್ಲ ನೀವು ಕರೆಕ್ಟಾಗಿ ನೋಡ್ರಿ ಅಂತ. ನೋಡಿ, ಈ ರೀತಿ ನಂದು ಚೈನ್ ಐತಿ, ಸಾರಿ ತಾಳಿ ಐತಿ. ಈ ತಾಳಿ ಬಂದು ನನಗೆ ನಮ್ಮ ಹಸ್ಬೆಂಡ್ ಅವರು ಫಸ್ಟ್ ಆ್ಯನಿವರ್ಸರಿಗೆ ಗಿಫ್ಟ್ ಮಾಡಿದರು. ಈ ತಾಳಿ ನನಗೆ ಫಸ್ಟ್ ಆ್ಯನಿವರ್ಸರಿಗೆ ಗಿಫ್ಟ್ ಮಾಡಿದರು. ಆ್ಯಕ್ಚುಲಿ ನನಗೆ ಹೇಳೇ ಇರಲಿಲ್ಲ ಅವರ ಸ್ವಂತ ಹೋಗಿ ನನಗೆ ಮುಂಚೆ ಸಣ್ಣ ತಾಳಿ ಇತ್ತು. ಸೊ ಇವು ಅವರ ಡೈಲಿ ಯೂಸ್ಗಂತ ಹೋಗಿ ನನಗೆ ಹೇಳಲ್ದ ತೊಗೊಂಡು ಬಂದಿದ್ದರು. ನನ್ನ ಕರ್ಕೊಂಡು ಹೋಗಿರಲಿಲ್ಲ. ಚಲೋ ಐತಿ, ಮಸ್ತ್ ಐತಿ. ಬಟ್ ಇದ್ರಾಗ ನಮ್ಗೆ ಜ್ಯುವೆಲ್ರಿ ಶಾಪ್ದಾರ ಅಥವಾ ಶಾಪ್ದಾರ ಅಂತ ಹೇಳ್ಬೋದು ಮೋಸ ಮಾಡಿದರು. ಯಾಕಪ್ಪ ಅಂತಂದರೆ ಮಸ್ತ್ ಐತಿ ಇದು ಡಿಸೈನ್ ಆಗಲಿ. ನಮ್ಮ ಹಸ್ಬೆಂಡ್ ಫಸ್ಟ್ ಟೈಮ್ ನನಗೇನಾದರೂ ಗಿಫ್ಟ್ ಮಾಡಿದ್ರು, ಮಸ್ತ್ ಐತಿ, ಸೂಪರ್ ಐತಿ. ಬಟ್ ಇವಾಗ ನಾವು ಯಾವಾಗಲೂ ಜ್ಯುವೆಲ್ರಿ ತೊಗೋಕೆ ಹೋದ್ಮೇಲೆ ನಾವು ಜಾಸ್ತಿ ಸ್ಟೋನ್ಸ್ ಆಗಲಿ ಅಥವಾ ಈ ಥರ ಬ್ಲ್ಯಾಕ್ ಮನಿ ಆಗಲಿ ತಗೋದು ಜಾಸ್ತಿ ಇರಬಾರ್ದು. ನಾವೇನು ಗೋಲ್ಡ್ ಪರ್ಚೇಸ್ ಮಾಡಾರಿದ್ದೀವಿ ಅದರಲ್ಲಿ ಈ ರೀತಿ ಬ್ಲ್ಯಾಕ್ ಮನಿ ಆಗಲಿ ಅಥವಾ ಸ್ಟೋನ್ಸ್ ಎಲ್ಲ ಬರ್ತಾವೆ, ಕಲರ್ಸ್ ವೈಟ್ ಅವೆಲ್ಲ ಜಾಸ್ತಿ ಇರಬಾರ್ದು. ಯಾಕಪ್ಪ ಅಂತಂದರೆ ಇವಾಗ ನೋಡಿ, ನಾವು ಗೋಲ್ಡ್ ಪರ್ಚೇಸ್ ಮಾಡ್ಕೋಬೇಕಾದ್ರೆ ನಮಗೆ ಗ್ರಾಮ್ ವೈಸ್ ಅಮೌಂಟನ್ನು ಹಿಡ್ದಿರ್ತಾರೆ. ಬಟ್ ಇದು ನಾ ಇದು ತೊಗೋಬೇಕಾದ್ರೆ ನನಗೆ 8.5 ಗ್ರಾಮ್ ಅಂತ ನನಗೆ ಗೋಲ್ಡ್ 8.5 ಗ್ರಾಮ್ ಗೋಲ್ಡ್ ಐತಿ ಅಂತಂದು. ಇದು ಆ್ಯಕ್ಚುಲಿ ಇರೋದು 8.5 ಗ್ರಾಮ್ದು. ಸೊ 8.5 ಗ್ರಾಮ್ದ ಅವರು ನನಗೆ ಸಾರಿ ನಮ್ಮ ಹತ್ರ ಅಮೌಂಟ್ ತೊಗೊಂಡಿದ್ರು. ಬಟ್ ಇವಾಗ ನಾ ಇದೇ ತಾಳಿನ ನಾ ವಾಪಸ್ ಕೊಡಕ್ಕೆ ಹೋದ್ನಿ ಅಂದ್ರೆ ಅವರು 8.5 ಗ್ರಾಮ್ ಹಿಡಿಯೋದಿಲ್ಲ, ಕಡಿಮೆ ಹಿಡಿತಾರು. ಯಾಕಂತಂದ್ರೆ ಇದರಲ್ಲಿ ಜಾಸ್ತಿ ಕರಿಮಣಿ ಇದಾವು, ಕರಿಮಣಿ ಮೈನಸ್ ಮಾಡಿ ನಾವು ನಿಮ್ಮ ಬಂಗಾರ ಎಷ್ಟು ಆಗ್ತೈತಿ ಅದನ್ನು ವೇಟ್ ಮಾಡಬೇಕು ಅಂತ ನಮ್ಗೆ ಹೇಳ್ತಾರೆ. ಸೊ ಹಾಗಾಗಿ ನಾವು ಯಾವಾಗೂ ಬಂಗಾರ ತಗೋಬೇಕಾದ್ರೆ ಜಾಸ್ತಿ ಕರಿಮಣಿ ಆಗಲಿ ಸ್ಟೋನ್ಸ್ ಆಗಲಿ ಇರಬಾರ್ದು, ಆ ಬಂಗಾರನ ತಗೋಬೇಕು. ಮತ್ತು ಈಗ ಗೋಲ್ಡ್ನಲ್ಲೇ ಸಾಕಷ್ಟು ಟೈಪ್ ಬರ್ತಾವೆ. ಇವಾಗ 24 ಕ್ಯಾರೆಟ್, 22 ಕ್ಯಾರೆಟ್, ಅದರಲ್ಲಿ 20 ಕ್ಯಾರೆಟ್, 18 ಕ್ಯಾರೆಟ್ ಅಂತ ಸಾಕಷ್ಟು ಟೈಪ್ಸ್ ಬರ್ತಾವೆ. ಈಗ ಆಲ್ಮೋಸ್ಟ್ ಆಲ್ ನಮ್ಮ ಹತ್ರ ದುಡ್ಡು ಇಲ್ಲ ಆದ್ರೂ ಆದಷ್ಟು ಮಟ್ಟಿಗೆ ನಾವು ಒಂದು ಸ್ವಲ್ಪ ಆದರೂ ತೊಗೋರಿ, 1 ಗ್ರಾಮ್ ಆದ್ರೂ ತೊಗೋರಿ, ಬಟ್ 22 ಕ್ಯಾರೆಟ್ ಅದು ತೊಗೋರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವೇನಾದರೂ ಜ್ಯುವೆಲ್ರಿ ಎಲ್ಲ ಮಾಡಾರಿದ್ದು ಅದಕ್ಕೆ ಡಿಸೈನ್ ಜ್ಯುವೆಲ್ರಿ ಎಲ್ಲ ಬೇಕಾಗಿದ್ರೆ ನಾವು 22 ಕ್ಯಾರೆಟ್ದ ತೊಗೋಬೇಕಾಗ್ತೈತಿ. ಎಲ್ಲರಿಗಿಂತ ಪ್ಯೂವರ್ ಗೋಲ್ಡ್ ಅಂದ್ರೆ 24 ಕ್ಯಾರೆಟ್ ಪ್ಯೂವರ್ ಗೋಲ್ಡ್. ಅದು ಭಾಳ ಸಾಫ್ಟಾಗಿ ಬದ್ರಲ್ಲಿ ಯಾವುದೇ ಥರ ಮಿಕ್ಸ್ ಇರೋದಿಲ್ಲ. ಸೊ ಬೆಳ್ಳಿ ಆಗಲಿ ಹಿತ್ತಾಳೆ ಆಗಲಿ ಇದು ಮಿಕ್ಸ್ ಮಾಡ್ತಾರೆ ಬಂಗಾರನಲ್ಲಿ, ಅದನ್ನು ಮಿಕ್ಸ್ ಮಾಡೇನ ನಮ್ಗೆ ಡಿಸೈನ್ ಒಂದು ರೆಡಿ ಮಾಡಿಕೊಡೋದು. ಇಲ್ಲ ನಾವು ಜಸ್ಟ್ ಒಂದು ಕಾಯಿನ್ ತೊಗೊಂಡು ಇನ್ವೆಸ್ಟ್ಮೆಂಟ್ಗಾಗಿ ಸೇವ್ ಮಾಡ್ತಾ ಇದ್ದೀವಿ, ಹಾಗಾಗಿ ನಾವು ಬಂಗಾರನ ತಗೋತಾ ಇದ್ದೀವಿ ಅಂತಂದರೆ 24 ಕ್ಯಾರೆಟ್ ತಗೊಂಡು ನಾವು ಮನೇಲಿ ಇಡ್ಬೋದು. ಮನ್ಯಾಗ ಆಗಲಿ ಬ್ಯಾಂಕ್ನಲ್ಲಿ ಆಗಲಿ ನಾವು ಸೇವ್ ಮಾಡ್ಬೋದು, ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇಲ್ಲ ನಾವು ಜ್ಯುವೆಲ್ರಿ ತೊಗೋರಿದ್ದೀವಿ, ನಮಗಂತ ಜ್ಯುವೆಲ್ರಿ ತೊಗೋರಿದ್ದೀವಿ ಅಂತಂದರೆ 22 ಕ್ಯಾರೆಟ್ ಬೆಸ್ಟ್ ಅಂತ ಅನ್ಬೋದು. ಯಾಕಂದರೆ 22 ಯಾಕಂದರೆ ಅದರಲ್ಲಿ ಸ್ವಲ್ಪ ಹಾರ್ಡ್ನೆಸ್ ಅಂತ ಬರ್ತೈತಿ, ಸ್ವಲ್ಪ ಅಂದ್ರೆ ಸ್ವಲ್ಪ ಬೆಳ್ಳಿ ಮಿಕ್ಸ್ ಮಾಡಿ ಅದನ್ನು ಗೋಲ್ಡನ್ನು ರೆಡಿ ಮಾಡಿರ್ತಾರೆ. 91% ಗೋಲ್ಡ್ ಇರ್ತೈತಿ, ಮಿಕ್ಕಿದ 9% ಬೆಳ್ಳಿ ಇರ್ತೈತಿ. ಅದನ್ನು ಬಿಟ್ಟು 20 carat 22 sorry 20 carat 18 carat ಇವೆಲ್ಲ ತಗೋತೇವಲ್ಲ, ಅದರಲ್ಲಿ ಜಾಸ್ತಿ ಪ್ರಮಾಣದಾಗ ಬೆಳ್ಳಿ ಹಿತ್ತಾಳೆ ಇದನ್ನೆಲ್ಲ ಮಿಕ್ಸ್ ಮಾಡಿರ್ತಾರೆ. ಸೊ ಹಾಗಾಗಿ ಆದಷ್ಟು ಮಟ್ಟಿಗೆ ಯಾರೆಲ್ಲ ಗೋಲ್ಡ್ ಪರ್ಚೇಸ್ ಮಾಡ್ತೀರಿ ಅವರ 22 ಕ್ಯಾರೆಟದ ಪರ್ಚೇಸ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ಇದು 8.5 ಗ್ರಾಮ್ ಐತಿ. ಬಟ್ ಇವಾಗ ನಾ ಎಲ್ಲಾದರೂ ಇದನ್ನು ಚೇಂಜ್ ಮಾಡಬೇಕಂತ ಶಾಪಿಗೆ ಹೋದ್ನಿ ಅಂದರೆ ಇದು ಭಾಳ ಭಾಳ ಮಾಡಿ ಒಂದು 5 ಗ್ರಾಮ್ ಅಷ್ಟೇ ಮಾಡ್ಬೋದು. I think ನನಗೆ ಅನಿಸಿದ ಮಟ್ಟಿಗೆ 5 ಗ್ರಾಮ್ ಮಾಡ್ಬೋದು. ನಾನು ಇದು ಚೇಂಜ್ ಮಾಡಿ ಬೇರೆ ಸ್ವಲ್ಪ ದಪ್ಪ ಚೈನ್ ಇರೋದು ತೊಗೋಬೇಕಂತ ಪ್ಲ್ಯಾನ್ ಐತಿ. ಬಟ್ ಇದು ಹೋದ ನಾವು ಶಾಪಿಗೆ ಹೋಗಿ ಏನಾದರೂ ಚೇಂಜ್ ಮಾಡಿದ್ವಿ ಅಂದರೆ ಇದು ಬರೀ 5 ಗ್ರಾಮ್ ಮಾತ್ರ ಹಿಡಿಯೋದಂತ ನನಗೆ ಹಿಂಗೆ ಅನಿಸ್ತೈತಿ. ಸೊ ನೋಡಿ, ನಮ್ಗೆ ಶಾಪ್ದವ್ರು ಎಷ್ಟು ಮೋಸ ಮಾಡ್ತಾರೋ. ಅದರಲ್ಲಿ ನಮ್ಗೆ ಹಸ್ಬೆಂಡ್ ಹೋಗಿದ್ರು ಫಸ್ಟ್ ಸ್ಟಾರ್ಟಿಂಗ. ಇನ್ನೊಂದು ವಿಷಯ ಏನಪ್ಪ ಹೇಳೋದಂತಂದರೆ, ಇದನ್ನು ತಾಳಿ ತರಾಕ ಹಸ್ಬೆಂಡ್ ಹೋಗಿದ್ರು. ನನಗೆ ಫಸ್ಟ್ ಆ್ಯನಿವರ್ಸರಿ ಗಿಫ್ಟ್ ಮಾಡಿದ್ರು ಇದು. ಹಸ್ಬೆಂಡ್ ಹೋಗಿದ್ರು, ಅವ್ರಿಗೆ ಗೋಲ್ಡನಲ್ಲೇ ಯಾವುದು ಗೋಲ್ಡ್ ಪರ್ಚೇಸ್ ಮಾಡ್ಬೇಕಂತ ಅವ್ರಿಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಸ್ಟಾರ್ಟಿಂಗ್ನಲ್ಲಿ ನನಗೂ ಗೊತ್ತಿರಲಿಲ್ಲ, ಇವಾಗ ಇವಾಗ ಗೊತ್ತಾಗೈತಿ. ಅವ್ರಿಗೆ ಇದು KDM mix ಇರ್ತೈತಲ್ಲ, ಆ ಗೋಲ್ಡ್ ಐತಿ ಫ್ರೆಂಡ್ಸ್. ಇದರಲ್ಲಿ KDM mix ಐತಿ. ಸೊ ಈ ಬಂಗಾರನ ಈಗ ಇಂಡಿಯಾನಲ್ಲಿ ಬ್ಯಾನ್ ಮಾಡಿದಾರು. ಸೊ ನಿಮ್ಗೆಲ್ಲರಿಗೆ ಗೊತ್ತೈತೆ ಅಂತ ಅನ್ಕೋತೀನಿ. ಇಂಡಿಯಾನಲ್ಲಿ ಇದನ್ನು ಬ್ಯಾನ್ ಮಾಡಿದರು. ಈಗ ನಾವು ಇದನ್ನು ಹಾಕಿ ಬೇರೆ ಚೇಂಜ್ ಮಾಡಬೇಕಾದ್ರೂ ಭಾಳ ಅಂದ್ರೆ ಭಾಳ ಅಮೌಂಟ್ ಕಡಿಮೆ ಹಿಡಿತಾರು. ನಾವು ಕೊಟ್ಟಷ್ಟು ಕೂಡ ಅಮೌಂಟ್ ಬರೋದಿಲ್ಲ ಅಂತ ಅನ್ಕೋತೀನಿ. ನೋಡಿ, ಆ್ಯಕ್ಚುಲಿ ಅವಾಗ ಅವರು ಜ್ಯುವೆಲರಿ ಶಾಪ್ದರ ಹಸ್ಬೆಂಡ್ಗೆ ಕೇಳೇ ಇಲ್ಲ, ನಿಮಗೆ ಯಾವ ಕ್ಯಾರೆಟ್ದು ಬೇಕು, ಎಷ್ಟು ಬೇಕು ಅಂತ. ಸೊ ಇವರ ಡಿಸೈನ್ ನೋಡಿದ ತಕ್ಷಣ ಡಿಸೈನ್ ಇಷ್ಟಪಟ್ಟು ಪರ್ಚೇಸ್ ಮಾಡಿದ ಮೇಲೆ ಇವ್ರ ಹತ್ರ ಎಷ್ಟು ಬಜೆಟ್ ಇತ್ತು ಅದರಲ್ಲಿ ಇವರು ತೊಗೊಂಡು ಬಂದಿದ್ದರು. ಆ್ಯಕ್ಚುಲಿ ಒಂದು ಮಾತಾದರೂ ಜ್ಯುವೆಲ್ರಿ ಶಾಪ್ದವ್ರು ಹೇಳಬೇಕಾಗಿತ್ತು, ಇದು KDM ಬರ್ತೈತಿ, ಮುಂದೆ ಹೋದರೆ ನಿಮ್ಗೆ ಕಡಿಮೆ ಹಿಡಿತಾರು ಅಂತ ಒಂದು ಏನಾದ್ರು ಸ್ವಲ್ಪ ಆದ್ರೆ ಮಾಹಿತಿ ಹೇಳಬೇಕಾಗಿತ್ತು. ಬಟ್ ಹೇಳೇ ಇಲ್ಲ. ಇವಾಗ ತೊಗೊಂಡು ಬಂದೇವಿ, ಯೂಸ್ ಕೂಡ ಮಾಡಿದ್ದೀನಿ. ಹಸ್ಬೆಂಡ್ ಪ್ರೀತಿಯಿಂದ ತೊಗೊಂಡು ಬಂದಿದ್ದರು. ಸೊ ಹಾಗಾಗಿ ಆವಾಗ ಆ ಟೈಮ್ನಲ್ಲೇ ನನಗೂ ಕೂಡ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಹಸ್ಬೆಂಡ್ ತೊಗೊಂಡು ಬಂದ್ರಂತ ಫುಲ್ ಖುಷಿಯಾಗಿ. ಇವಾಗ ಲಾಸ್ಟ್ ಟೈಮು ನಾನು ಗೋಲ್ಡ್ ಶಾಪ್ಗೆ ಹೋದ್ಮೇಲೆ ಜಸ್ಟ್ ಚೇಂಜ್ ಮಾಡಬೇಕಂತ ಕೇಳ್ತಾ ಇದ್ನಿ, ಎಷ್ಟು ಆಗ್ತೈತಿ ಈ ಥರದಂತ. ಸೊ ಆವಾಗ ಅವರು ಹೇಳಿದರು, ಇಲ್ಲಿ ನೋಡಿ, ಇಲ್ಲಿ ಕಾಣತೈತೆ ಅಂತ ಅನ್ಕೋತೀನಿ. ಇಲ್ಲಿ ಒಂದು ಕೋಡ್ ಇರ್ತೈತಿ. ಸೊ ಆ ಕೋಡನ್ನು ನೋಡಿ ಅವರು ನಮಗೆ ಹೇಳಿದರು ಇದು KDM gold ಅಂತ. ಸೊ KDM gold ಅಂದರೆ ಇದರಲ್ಲಿ ಜಾಸ್ತಿ ಬೆಳ್ಳಿದು ಯೂಸ್ ಮಾಡಿರ್ತಾರೆ. I think ಒಂದು 20 ಕ್ಯಾರೆಟ್ ಗೋಲ್ಡ್, 75% ಗೋಲ್ಡ್, ಮಿಕ್ಕಿದೆಲ್ಲ ಬೆಳ್ಳಿ ಇರ್ತೈತೆ ಅಂತ ಹೇಳ್ಬೋದು. ಸೊ ನೋಡಿ, ಈ ವಿಡಿಯೋ ಯಾಕಪ್ಪ ನಿಮಗೆ ತೋರಿಸ್ತಾ ಇದ್ದೀನಿ, ಯಾಕಪ್ಪ ಈ ಥರದ ವಿಡಿಯೋನ ಮಾಡಿದ್ದೀನಿ ಅಂತಂದರೆ, ಈಗ ಆದಷ್ಟು ಮಟ್ಟಿಗೆ ಎಲ್ಲರೂ ಎಜುಕೇಟೆಡ್, ಎಲ್ಲರಿಗೆ ಗೊತ್ತೈತಿ. ಗೋಲ್ಡ್ ಪರ್ಚೇಸ್ ಮಾಡೋಕೆ ಹೋಗೋಕ್ಕಿಂತ ಮುಂಚೆನೇ ಎಲ್ಲನೂ ನಾಲೆಜ್ ಅವ್ರಿಗೆ ಇರ್ತೈತಿ. ಎಲ್ಲರದು ಎಲ್ಲ ಬಗ್ಗೆ ವಿಷಯ ಅವ್ರು ತಿಳ್ಕೊಂಡನ ಗೋಲ್ಡ್ ತೊಗೊಳಕ್ಕೆ ಹೋಗಿರ್ತಾರೆ. ಬಟ್ ಹಳ್ಳಿ ಸೈಡ್ಗೆ ಅನ್ಎಜುಕೇಟೆಡ್ ಜನ ಅವ್ರಿಗಿನ್ನೂ ಕ್ಯಾರೆಟ್ ಬಗ್ಗೆ ಗೊತ್ತಾಗೋದಿಲ್ಲ. ಅವರು ಹೊಸ ಕಲ್ಲು ಹಳೆ ಕಲ್ಲು ಅಂತ ಹೇಳ್ಕೊಂಡು ಗೋಲ್ಡನ್ನು ಪರ್ಚೇಸ್ ಮಾಡ್ತಿರ್ತಾರೆ. ಸೊ ಅವರಿಗೆಲ್ಲ ಈ ವಿಡಿಯೋ ಯೂಸ್ ಆಗಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಈ ರೀತಿ ಯಾರಾದರೂ ಮೋಸ ಮಾಡ್ಬೋದು. ಸೊ ಹಾಗಾಗಿ ಈ ವಿಡಿಯೋನ ಮಾಡಿದ್ದೀನಿ. ಸೊ ಅದಕ್ಕೆ ಮುಂಚೆನೇ ನಾನು ಹೇಳಿದ್ನಿ, ಈ ವಿಡಿಯೋ ಸ್ಕಿಪ್ ಮಾಡಲ್ದೆ ಕಂಪ್ಲೀಟಾಗಿ ನೋಡಿ ಅಂತ. ಡಿಸೈನ್ ಮಾತ್ರ ಮಸ್ತ್ ಐತಿ, ಸೂಪರ್ ಐತಿ. ಡಿಸೈನಲ್ಲಿ ಏನೋ ಡೌಟೇ ಇಲ್ಲ. ಜಸ್ಟ್ ಈ ರೀತಿ ಮತ್ತು ಈ ರೀತಿ ಏನು ಗೋಲ್ಡ್ ಐತಿ, ಈ ರೀತಿ ಇದೇನು ಪಾರ್ಟ್ ಐತಿ, ಅದ ಇಲ್ಲಿ ಮತ್ತೊಂದು ಸರಿ ಇಲ್ಲಿ ಬರಬೇಕಾಗಿತ್ತು. ಅಂದರೆ ಎರಡೇ ಎರಡು ಎರಡೇ ಸರಿ ಬಂದೈತಿ, ಇಲ್ಲೊಂದು ಇಲ್ಲೊಂದು, ಇಲ್ಲಿ ಇನ್ನೊಂದು ಸರಿ ಬಂದಿದ್ರೆ ಇನ್ನೂ ಮಸ್ತ್ ಕಾಣಿಸ್ತಿತ್ತು, ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಅದೊಂದು ವಿಷಯ. ಆಮೇಲೆ ನಮ್ಗೆ ಗೋಲ್ಡ್ನಲ್ಲೇ ಇದು ಗಟ್ಟಿ ಬಂಗಾರ ಇಲ್ಲ, ಗಟ್ಟಿ ಬಂಗಾರ ಇಲ್ಲ, KDM gold ಇದು. ಸೊ ಇವಾಗ ನಾವು ತಗೋಬೇಕಾದ್ರೆ ಅವ್ರು ನಮ್ಮ ಹತ್ರ 8.5 ಗ್ರಾಮ್ದು ಏನು ಅಮೌಂಟ್ ಆಗ್ತೈತಿ ಅದನ್ನು ತೊಗೊಂಡಿದ್ರು. ಆವಾಗ ಬಂಗಾರ ಬಂದು I think 28,000 ಏನೋ ಇತ್ತು ಫ್ರೆಂಡ್ಸ್, ನನಗೆ ಅಷ್ಟೊಂದು ನೆನಪಿಲ್ಲ. 28,000, ಬಿಲೋ 30,000 ಇತ್ತು. ಸೊ ಆವಾಗ ಆ ರೇಟ್ ಹಿಡಿದು ಅವರು ನಮಗೆ ಗೋಲ್ಡ ಕೊಟ್ಟರು. ಬಟ್ ಈಗ ನಾವು ಹಾಕಕ್ಕೆ ಹೋದು ವಾಪಸ್ ರಿಟರ್ನ್ ಮಾಡಕ್ಕೆ ಹೋದು ಅಂದರೆ ಅದರಲ್ಲಿದ್ದ ಪ್ರತಿಯೊಂದೂ ಅವರು ತೆಗೆದು ವೇಸ್ಟೇಜ್ ಎಲ್ಲ ತೆಗೆದು ಕ್ಯಾಲ್ಕುಲೇಷನ್ ಮಾಡಿ ನಮ್ಗೆ ಹೇಳ್ತಾರೆ. ಹೇಳಿದರು ಗೋಲ್ಡ್ ಶಾಪ್ನಲ್ಲಿ ಹೇಳಿದರು ಕೂಡ ಇದು ಭಾಳ ಭಾಳ ಮಾಡಿ ಒಂದು 5 ಗ್ರಾಮ್ ಮಾತ್ರ ಹಾಕೋದು, ಅಷ್ಟೊಂದು ಆಗೋದಿಲ್ಲ ಅಂತ. ಸೊ ಹಾಗಾಗಿ ಎಲ್ಲರಿಗೆ ಈ ಇನ್ಫಾರ್ಮೇಷನ್ ಗೊತ್ತಾಗಲಿ, ಎಲ್ಲರಿಗೆ ನೀವು ನಂತರ ತಪ್ಪನ್ನು ಮಾಡಬೇಡ್ರಿ ಅಂತ ಇದೇ ಉದ್ದೇಶಕ್ಕಾಗಿ, ಮೇನ್ ಉದ್ದೇಶ ಇದೆ ನಂದು, ಅದಕ್ಕೋಸ್ಕರ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಇದು ಮಿಕ್ಸ್ ಗೋಲ್ಡ್ ಅಂತ ಹೇಳ್ಬೋದು. ಮತ್ತು ಸೆಕೆಂಡ್ ಒಂದು ಇದು ಗ್ರಾಮ್ ಬಂದು ಫುಲ್ ಅಂದ್ರೆ ಫುಲ್ ಕಡಿಮೆ ಆಗಿಬಿಡ್ತೈತಿ ಈಗ ನಾನು ಚೇಂಜ್ ಮಾಡೋಕೆ ಹೋದ್ನಿ ಅಂದ್ರೆ. ಸೊ ಇದಕ್ಕೆ ಏನು ಮಾಡೋದು ಅಂತ ನನಗೂ ಇನ್ನೂ ಏನು ಐಡಿಯಾ ಬರ್ತಾ ಇಲ್ಲ, ಯಾವ ರೀತಿ ಇದನ್ನು ಚೇಂಜ್ ಮಾಡಬೇಕು ಅಂತ. ಸೊ ಯಾಕಂದ್ರೆ ನಾವು ಇಷ್ಟೊಂದು ಕಷ್ಟಪಟ್ಟು ಹಸ್ಬೆಂಡ್ ತೊಗೊಂಡಿದ್ರು. ಸೊ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆ್ಯಕ್ಚುಲಿ ಇದನ್ನು ರಿಟರ್ನ್ ಮಾಡೋದು ನೆಸಸರಿ ಇಲ್ಲ, ನೀಡೆಡ್ ಇಲ್ಲ ಅಂತ ನೀವು ಅನ್ಬೋದು. ಬಟ್ ಇದು ಎಲ್ಲೇ ಕಟ್ ಆಗತೈತಿ, ಸಾರಿ ಇಲ್ಲಿ ನೋಡಿ ಇದು ಕಟ್ ಆಗತೈತಿ. ಇದನ್ನು ನಾನು ಥ್ರೆಡ್ಲೆ ಅಟ್ಯಾಚ್ ಮಾಡಿದ್ದೀನಿ ಎರಡು ಕೂಡಿಸಿ. ಸೊ ಅದಕ್ಕೋಸ್ಕರ ನೋಡಿ ಚೇಂಜ್ ಮಾಡಬೇಕಂತ ಪ್ಲ್ಯಾನ್ ಬಂದೈತಿ. ಭಾಳ ವರ್ಷ ಆಯಿತು, 7-8 ವರ್ಷ ಆಯಿತು. ನೋಡಿ ಇದು ಥ್ರೆಡ್ದಿಂದ ನಾನು ನಾಟ್ ಮಾಡಿದ್ದೀನಿ, ಅಲ್ಲಿ ಫುಲ್ ಎಲ್ಲ ಕಟ್ಟಾಗಿ ಬಿಟ್ಟಿತ್ತದ. ಸೊ ಅದಕ್ಕೆ ಚೇಂಜ್ ಮಾಡಬೇಕು ಅಂತ ತಂದ ಶಾಪ್ನಲ್ಲಿ ಹೋಗಿ ಕೇಳಿದಾಗ ಅವರು ಇದನ್ನು ನಮ್ಗೆ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಟ್ಟರು. ಸೊ ಹಾಗಾಗಿ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇವತ್ತು ಈ ವಿಡಿಯೋ ಮಾಡಿದ್ದೀನಿ. I hope so ನಿಮಗೇನಾದರೂ ಸ್ವಲ್ಪ ಆದರೂ ಈ ಇನ್ಫಾರ್ಮೇಟಿವ್ ಅನ್ಸಿರ್ಬೋದು, ಯೂಸ್ಫುಲ್ ಆಗಿರ್ಬೋದು. ಯಾರಿಗೆಲ್ಲ ಗೊತ್ತಿಲ್ಲ ಗೋಲ್ಡ್ ಬಗ್ಗೆ, ಸೊ ಸ್ವಲ್ಪ ಆದರೂ ಇದ್ರ ಬಗ್ಗೆ ನಾಲೆಜ್, ಇದು ಗೋಲ್ಡ್ ಬಗ್ಗೆ ನಾಲೆಜ್ ಸಿಕ್ಕೈತೆ ಅಂತ ಅನ್ಕೋತೀನಿ, ಯೂಸ್ ಆಗೈತೆ ಅಂತ ಅನ್ಕೋತೀನಿ. ಈ ತಾಳಿ ನನ್ನ ತಾಳಿ ಹೆಂಗೈತಿ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ, ಚೆನ್ನಾಗೈತೆ ಇಲ್ಲೋ ಅಂತ. ಸೊ ಇದೇ ರೀತಿ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೆ bye bye friends, thank for watching.